ನಮಸ್ಕಾರ, Kadamba News ನ ಪೊಲಿಟಿಕಲ್ ಬಿಗ್ ಬ್ರೇಕಿಂಗ್ ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. narendra modi ಅವರ ಎರಡನೇ ಅವಧಿಯಲ್ಲಿ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಮಧ್ಯಂತರ ಬಜೆಟ್ ಮಂಡಿಸಿದ ನಂತರ ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಎಂಬ ಬಗ್ಗೆ ಸಾಕಷ್ಟು ಚರ್ಚೆಗಳು ಆಗುತ್ತಿವೆ. ಹಾಗಾದ್ರೆ ದಕ್ಷಿಣ ಭಾರತದಲ್ಲಿ ಮುಂಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಪ್ರಾಬಲ್ಯ ಏನು, congress ಪ್ರಾಬಲ್ಯ ಏನು, ಸ್ಥಳೀಯ ಪಕ್ಷಗಳ ಪ್ರಾಬಲ್ಯ ಏನು, ಯಾವ ಪಕ್ಷಗಳು ಯಾವ ರಾಜ್ಯದಲ್ಲಿ ಎಷ್ಟು ಸ್ಥಾನಗಳು ಗೆಲ್ಲಬಹುದು ಎನ್ನುವ ಚರ್ಚೆ ಅನೇಕರಲ್ಲಿ ಬಹಳಷ್ಟು ಕುತೂಹಲವನ್ನ ಕೆರಳಿಸಿದೆ. ಹಾಗಾದ್ರೆ ದಕ್ಷಿಣ ಭಾರತದ ರಾಜ್ಯಗಳು ಯಾವ್ಯಾವು? ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ್, kerala ಮತ್ತು tamil nadu. ಈ ರಾಜ್ಯಗಳಲ್ಲಿ ಬಿಜೆಪಿಯ ಪ್ರಾಬಲ್ಯ ಏನಿದೆ, ಅದೇ ರೀತಿ india ಮೈತ್ರಿಕೂಟದ ಪ್ರಾಬಲ್ಯ ಏನಿದೆ, ಎಲ್ಲವನ್ನ ಡೀಟೇಲ್ ಆಗಿ ನೋಡುವಂತಹ ಪ್ರಯತ್ನವನ್ನ ಮಾಡೋಣ. ಮೊನ್ನೆಯ ಬಜೆಟ್ನ ನಂತರ ಉತ್ತರ ಭಾರತ ದಕ್ಷಿಣ ಭಾರತ ಅನ್ನೋ ಚರ್ಚೆ ಸಾಕಷ್ಟು ಕುತೂಹಲವನ್ನ ಕೆರಳಿಸಿದೆ ಎಲ್ಲರಲ್ಲಿಯೂ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಳೆದ ಎರಡು ದಿನಗಳ ಹಿಂದೆ ಟೈಮ್ಸ್ now, S, ದೇಶದ ಪ್ರತಿಷ್ಠಿತ ಮಾಧ್ಯಮ ಟೈಮ್ಸ್ now ಮತ್ತು ಮ್ಯಾಟ್ರೈಸ್ ನ್ಯೂಸ್ ನಡೆಸಿದಂತಹ ಒಂದು ಸರ್ವೆ, ಚುನಾವಣಾ ಪೂರ್ವ ಒಂದು ಸಮೀಕ್ಷೆಯನ್ನ ನಡೆಸಿದೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಯಾವ ಪಕ್ಷಗಳು ಎಷ್ಟು ಸ್ಥಾನ ಗೆಲ್ಲಬಹುದು ಅಂತ. ಈಗಾಗಲೇ ಸಾಕಷ್ಟು ಮಾಧ್ಯಮ ಸಂಸ್ಥೆಗಳು ಚುನಾವಣಾ ಪೂರ್ವ ಸಮೀಕ್ಷೆಗಳು ನಡೆಸುತ್ತಿವೆ. ಎಲ್ಲದರಲ್ಲಿಯೂ NDA ಮೈತ್ರಿಕೂಟಕ್ಕೆ ಮುನ್ನಡೆ ಸಿಗ್ತಾ ಇದೆ. ಪ್ರೆಸೆಂಟ್ ಆಗಿ ಇವತ್ತು ಕೂಡ ಚುನಾವಣೆ ನಡೆದ್ರೆ ದೇಶದಲ್ಲಿ ಮತ್ತೊಮ್ಮೆ narendra modi ಅವರ bjp ಪಕ್ಷ ಅಧಿಕಾರಕ್ಕೆ ಬರಬಹುದು ಅಂತ ಬಹುತೇಕ ಸರ್ವೆಗಳು ಹೇಳುತ್ತಿದ್ದಾವೆ. ಅದೇ ರೀತಿ ದಕ್ಷಿಣದಲ್ಲಿ ಏನಂತಿದ್ದಾರೆ ಜನ, ದಕ್ಷಿಣದ ಜನರ ಅಭಿಪ್ರಾಯವೇನು, ಒಂದೊಂದಾಗಿ ಒಂದೊಂದು ರಾಜ್ಯದ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ಕವರ್ ಮಾಡುವಂತಹ ಪ್ರಯತ್ನವನ್ನ ನಾನು ಮಾಡ್ತೀನಿ. ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ದಕ್ಷಿಣ ಭಾರತದಲ್ಲಿ ಇಪ್ಪತ್ತೇಳು ಸೀಟುಗಳಲ್ಲಿ ಗೆಲ್ಲಲಿದೆ ಅಂತ ಸ್ಪಷ್ಟವಾಗಿ ಟೈಮ್ಸ್ now ಮತ್ತು ಮ್ಯಾಟ್ರೈಸ್ ನ್ಯೂಸ್ ತಮ್ಮ ಸರ್ವೆಯಲ್ಲಿ ಹೇಳಿದೆ. ಹಾಗಾದ್ರೆ ಯಾವ ರಾಜ್ಯದಲ್ಲಿ ಎಷ್ಟು ಸ್ಥಾನಗಳು ಗೆಲ್ಲಬಹುದು? ಕರ್ನಾಟಕದಲ್ಲಿ ಕಳೆದ ಎಂಟು ತಿಂಗಳುಗಳ ಹಿಂದೆ ವಿಧಾನಸಭೆಯಲ್ಲಿ, ಅಂದ್ರೆ ರಾಜ್ಯದಲ್ಲಿ bjp ಸರ್ಕಾರ ಇತ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಸೋತಿದೆ. ಇವಾಗ ರಾಜ್ಯದಲ್ಲಿ congress ಪಕ್ಷ ಅಧಿಕಾರದಲ್ಲಿದೆ. ತೆಲಂಗಾಣದಲ್ಲಿ ಕೂಡ congress ಪಕ್ಷ ಅಧಿಕಾರದಲ್ಲಿದೆ. ತಮಿಳುನಾಡಿನಲ್ಲಿ india ಮೈತ್ರಿಕೂಟಕ್ಕೆ ಸೇರಿದಂತಹ ಡಿಎಂಕೆ ಪಕ್ಷ ಅಧಿಕಾರದಲ್ಲಿದೆ. ಅದೇ ರೀತಿ ಕೇರಳದಲ್ಲಿಯೂ ಕೂಡ india ಮೈತ್ರಿಕೂಟಕ್ಕೆ ಸೇರಿದಂತಹ ಸಿಪಿಐ ಪಕ್ಷ ಅಧಿಕಾರದಲ್ಲಿದೆ. ಆಂಧ್ರ ಪ್ರದೇಶದ ವಿಷಯ ತಮ್ಮೆಲ್ಲರಿಗೂ ಗೊತ್ತು. ಜಗನ್ ಮೋಹನ್ ರೆಡ್ಡಿ ಅವರ Y S R C P Congress ಅಲ್ಲಿ ಅಧಿಕಾರದಲ್ಲಿದೆ. ಹಾಗಾದ್ರೆ ಒಂದೊಂದಾಗಿ ಒಂದೊಂದು ರಾಜ್ಯದ ಬಗ್ಗೆ ನೋಡೋಣ. ಮೊದಲನೇದಾಗಿ ಕರ್ನಾಟಕದ ಬಗ್ಗೆ. ಎಸ್, ಕರ್ನಾಟಕದಲ್ಲಿ bjp ಇಪ್ಪತ್ತೊಂದು ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸಬಹುದು. ಅದೇ ರೀತಿ ಆಡಳಿತಾರೂಢ congress, ರಾಜ್ಯದಲ್ಲಿರುವಂತಹ congress ಸರ್ಕಾರ ತಮ್ಮ ಪಕ್ಷವನ್ನ, congress ಪಕ್ಷವನ್ನ ಕೇವಲ ಐದು ಸ್ಥಾನಗಳಲ್ಲಿ ಗೆಲ್ಲಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಹೇಳ್ತಾ ಇದೆ ಟೈಮ್ಸ್ ನೌನ ಸರ್ವೆ. ಅದೇ ರೀತಿ ಜೆಡಿಎಸ್ bjp ಜೊತೆ ಮೈತ್ರಿ ಮಾಡ್ಕೊಂಡಿದೆ, bjp ಕೂಡ ಎರಡು ಸ್ಥಾನದಲ್ಲಿ ಗೆಲ್ಲಬಹುದು ಅಂತ ಸಮೀಕ್ಷೆ ಹೇಳುತ್ತಿದೆ. ಇದಾದ ನಂತರ ಇನ್ನೊಂದು ದಕ್ಷಿಣದ ರಾಜ್ಯ ಅದುವೇ tamil nadu. ತಮಿಳುನಾಡಿನಲ್ಲಿ ಡಿಎಂಕೆ ಮತ್ತು congress ಪಕ್ಷದ ಅಧಿಕಾರದಲ್ಲಿದೆ. ಒಟ್ಟು ಮೂವತ್ತೊಂಬತ್ತು ಕ್ಷೇತ್ರಗಳು ಎಲ್ಲಿ? ತಮಿಳುನಾಡಿನಲ್ಲಿ. ಅದರ ಪೈಕಿ ಡಿಎಂಕೆ ಮತ್ತು congress ಮೂವತ್ತಾರರಲ್ಲಿ ಜಯಗಳಿಸಬಹುದು. ಅದೇ ರೀತಿ A I A D M K ಎರಡು ಸ್ಥಾನಗಳಲ್ಲಿ ಮತ್ತು bjp ಕೂಡ ಒಂದು ಸ್ಥಾನದಲ್ಲಿ ಗೆಲ್ಲಬಹುದು ಅಂತ ಟೈಮ್ಸ್ ನೌನ ಸರ್ವೆ ಹೇಳ್ತಾ ಇದೆ. ಅದೇ ರೀತಿ ದಕ್ಷಿಣದ ಇನ್ನೊಂದು ರಾಜ್ಯ ಯಾವುದು? ಆಂಧ್ರ ಪ್ರದೇಶ್. ಎಸ್, ಆಂಧ್ರ ಪ್ರದೇಶದಲ್ಲಿ ಜಗನ್ಮೋಹನ್ ರೆಡ್ಡಿ ಅವರು ಮುಖ್ಯಮಂತ್ರಿಯಾಗಿದ್ದಾರೆ. ಇಪ್ಪತ್ತೈದು ಲೋಕಸಭಾ ಕ್ಷೇತ್ರಗಳು ಅಲ್ಲಿದ್ದಾವೆ. ಅದರಲ್ಲಿ Y S R C P ಹತ್ತೊಂಬತ್ತು ಸ್ಥಾನಗಳನ್ನ ಗೆಲ್ಲಬಹುದು. ಅದೇ ರೀತಿ ಟಿಡಿಪಿ ಮತ್ತು ಜನಸೇನಾ, ಚಂದ್ರಬಾಬು ನಾಯ್ಡು ಅವರ ಟಿಡಿಪಿ ಮತ್ತು ಪವನ್ ಕಲ್ಯಾಣ್ ಅವರ ಜನಸೇನಾ ಪಕ್ಷ ಆರು ಸೀಟುಗಳಲ್ಲಿ ಗೆಲ್ಲಬಹುದು. bjp, congress ಇತರರು ಯಾರು ಕೂಡ ಅಲ್ಲಿ ಯಾವುದೇ ಒಂದು ಸ್ಥಾನದಲ್ಲಿ ಗೆಲ್ಲಲ್ಲ ಅಂತ ಹೇಳ್ತಿದ್ದಾರೆ. ಇನ್ನು ನಮ್ಮ ನೆರೆಯ ರಾಜ್ಯ ಯಾವುದು? ತೆಲಂಗಾಣ. ತೆಲಂಗಾಣದಲ್ಲಿ ಇದಕ್ಕಿಂತ ಮೊದಲು ಬಿ ಆರ್ ಎಸ್ ಪಕ್ಷ, ಅಂದ್ರೆ ಹಳೆಯ ಟಿ ಆರ್ ಎಸ್ ಪಕ್ಷ ಅಧಿಕಾರದಲ್ಲಿತ್ತು. ಇವಾಗ ಕರ್ನಾಟಕ ನಂತರ ಅಲ್ಲಿಯೂ ಕೂಡ congress ಸರ್ಕಾರ ಅಧಿಕಾರದಲ್ಲಿದೆ. ಹಾಗಾದ್ರೆ ಅಲ್ಲಿ ಒಟ್ಟು ಸ್ಥಾನಗಳು ಹದಿನೇಳು, ಅದರಲ್ಲಿ congress ಒಂಬತ್ತು ಗೆಲ್ಲಬಹುದು, bjp ಐದು ಗೆಲ್ಲುತ್ತೆ. ಅದೇ ರೀತಿ ಬಿ ಆರ್ ಎಸ್ ಪಕ್ಷ ಎರಡು ಗೆಲ್ಲುತ್ತೆ. ಇನ್ನೊಂದು ವಿಶೇಷವಾಗಿ ಹೈದರಾಬಾದ್ ನಲ್ಲಿ ಎಂ I M ಪಕ್ಷ, ಎಸ್ ಅಸದುದ್ದೀನ್ ಓವೈಸಿ ಅವರ ಎಂ I M ಪಕ್ಷ ಕೂಡ ಅಲ್ಲಿ ಒಂದು ಸ್ಥಾನದಲ್ಲಿ ಗೆಲುವನ್ನ ಸಾಧಿಸಬಹುದು. ಇದು ತೆಲಂಗಾಣದ ಸರ್ವೆ. ಇನ್ನು ಮುಂದೆ ಹೋಗೋದಾದ್ರೆ ಕೇರಳದ ವಿಷಯಕ್ಕೆ ಹೋಗ್ಬೇಕು. ಕೇರಳದಲ್ಲಿ ಈಗಾಗಲೇ india ಮೈತ್ರಿಕೂಟ, congress ಮತ್ತು ಕೆಲವೊಂದು ಕಮ್ಯುನಿಸ್ಟ್ ಪಾರ್ಟಿಗಳು ಅಲ್ಲಿ ಅಧಿಕಾರದಲ್ಲಿದೆ. ಅಲ್ಲಿ ಸ್ಪಷ್ಟವಾಗಿ ಹೇಳೋದಾದ್ರೆ india ಮೈತ್ರಿಕೂಟಕ್ಕೆ ಎಪ್ಪತ್ತೆಂಟು ಪ್ರತಿಶತ ಮತದಾನ ಅಲ್ಲಿ ಆಗಲಿದೆ. ಎಲ್ಲಿ? ಕೇರಳದಲ್ಲಿ. ಬಹುತೇಕವಾಗಿ ಅಲ್ಲಿ congress ಇಲ್ಲ ಕಮ್ಯುನಿಸ್ಟ್ ಪಕ್ಷಗಳೇ ಅಧಿಕಾರಕ್ಕೆ ಬರೋದು. ಇನ್ನು NDA ಮೈತ್ರಿಕೂಟಕ್ಕೆ ಕೇವಲ ಹತ್ತೊಂಬತ್ತು ಪ್ರತಿಶತ ಮತಗಳು ಬೀಳಲಿದೆ ಅಂತ ಟೈಮ್ಸ್ now ಹೇಳಿದೆ. ವಿಶೇಷವಾಗಿ ಆಂಧ್ರ ಪ್ರದೇಶ್ ಮತ್ತು ಕೇರಳದಲ್ಲಿ bjp ಗೆ ಭಾರಿ ಹಿನ್ನಡೆಯಾಗಿದೆ. ಈ ಎರಡು ರಾಜ್ಯಗಳಲ್ಲಿ ಖಾತೆ ತೆರೆಯಲು ಸಹ ವಿಫಲವಾಗಲಿದೆ ಅನ್ನೋ ಒಂದು ಮಾಹಿತಿ ನೀಡಿದೆ ಟೈಮ್ಸ್ now ಮತ್ತು ಮ್ಯಾಟ್ರೈಸ್ ನ್ಯೂಸ್.